ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನಮ್ಮ ಭುವನೇಶನು ಚೆನ್ನಾಗಿದ್ದಾನ. ಈ ವಿಡಿಯೋದಾಗ ಏನು ವಿಶೇಷಪ್ಪ ಅಂತಂದ್ರೆ, ನಮ್ಮ ಮನ್ಯಾಗ ಒಂದು ಹೊಸ ಕರುವಿನ ಆಗಮನ ಆಯಿತು ಹಬ್ಬದ ಹಿಂದಿನ ದಿನ. ಹಾಗಾಗಿ ಭುವನೇಶ ಅದ್ರ ಜೊತೆ ಆಟ ಆಡ್ತಿದ್ದ. ಈ ನಮ್ಮ ಭುವನೇಶ ಹಬ್ಬದ ದಿನ ಈ ರೀತಿ ರೆಡಿಯಾಗಿದ್ದ, ಧೋತಿ ಹಾಕ್ಕೊಂಡಿದ್ದ. ಅಮ್ಮ, ನಾನು ಜೀನ್ಸ್ ಪ್ಯಾಂಟ್ ಹಾಕೋತೇನೆ, ಶರ್ಟ್ ಹಾಕೋತೇನೆ ಅಂತ ಅನ್ನತ್ತಿದ್ದ. ಇಲ್ಪ, ಗಣಪನು ಹಿಂಗೆ ರೆಡಿಯಾಗಿರ್ತಾನ ಅಂತಂದ ತಕ್ಷಣ ಆಯ್ತಮ್ಮ ಅಂತಂದು ಹಿಂಗೆ ರೆಡಿ ಆಗ್ಯಾನ. ಸೊ ಹಬ್ಬದ ದಿನ ಕರುವಿನ ಪ್ರವೇಶ ಆಯ್ತಲ್ಲ ಮನೆಯಲ್ಲಿ, ಅದಕ್ಕೆಲ್ಲರೂ ಖುಷಿಪಟ್ಟರು. ಹಬ್ಬದಲ್ಲಿ ಈ ರೀತಿ ಆದರೆ ಒಳ್ಳೆಯದು ಮನೆಗೆ ಅಂತಂತಂದು. ಸೊ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನಮ್ಮ ಭುವನೇಶನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಬ ಪಾಪು, ಹಂಬ ಪಾಪು ಎಲ್ಲೈತಿ? ಹಾಯ್. ಹಾಂ, ನಿಂಗೆ ಹೊಸ ಫ್ರೆಂಡ್ ಸಿಗ್ತೇನೆ? ಶಂಭು ಮಾಡೋದು. ಹಂಬ ಪಾಪು, ಶಂಭು. ಹಿಡ್ಕೋ, ಹಿಡ್ಕೋದನ, ಹಿಡ್ಕೋ, ಮುಂದೆ ಹೋಗು. ಏನು ಮಾಡೋದು? ಹೋಗು. ನೋಡ ನಿನ್ನಿ.
ಏ ನೈ ಬಾ ಯಾವತ್ತು नहीं नहीं ಯಾವತ್ತು.
ಹಾಯ್ ಪಾಪು.
ಖುಷಿ ಬಿಟ್ಟು ಬಿಡ್ತದ, ಖುಷಿ ಬಿಟ್ಟು ಬಿಡ್ತದ, ಅದು ಖುಷಿ ಬಿಟ್ಟಾತತಿ ಅದ ಹಂಗ್ಯಾಕ? ಅದ ಮನೆ ಕಡೆ ಆಗ್ತತಿ, ಅದು ಕಡೆ ಆಗ್ತತಿ.
ಬಾಯ್.
ಆರಾಮಾಗಿ ನಾನು ಕದ ಹಾಕೊಂಡು ಆಗ್ಲೇ?
ಬೇಡ.
ನಾನು ಕದ ಹಾಕೊಂಡು ಹೋಗ್ತೇನೆ.
ಪಾಪು ಹುಲ್ ತಿನ್ಸು.
ಅದು ಖುಷಿ ಮಾಡಿ. ಖುಷ. ಯಾಕೆ ಮಾಡ್ತೆ? ಏನು ಬಿಟ್ರಾರ ಬಾ ಬಾ ಹುಷಾರಾಗಿ ಶಾರ ರಾಗ ಅದ ಚೆನ್ನಾಗೈತಿ.
ಚೆನ್ನಾಗೈತನ ಅದು? ಹಾಂ.
ನಾನು ನೋಡುತ್ತೇನೆ. ನೋಡುತ್ತೇನೆ, ನೋಡುತ್ತೇನೆ.
ಪಪ್ಪಿ ಕೊಟ್ಟೆನ ಅದಕ್ಕೆ? ಟಾಟಾ ಮಾಡೋದಕ್ಕೆ ಹೋಗುನ್. ಟಾಟಾ.
ಇನ್ನೂ ಸ್ವಲ್ಪ ಇತ್ತಡಿ. ಹಾಕ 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 ಉಳ್ಬೇಕಾ? ತಿಂದೆ
ಟಾಟಾ ಮಾಡಿ ಹೋಗೋಣ.
ಬಾ, ಮನೆಗೆ ಹೋಗೋಣ. ಅಜ್ಜಿ ಐತಿ, ಅಜ್ಜಿ ಐತಿ, ಹೋಗೋಣ ಬಾ. ಆರಾಮಿದ್ದಿ? ಬರ್ಲೆ. ಇಲ್ಲಿ ಕುಂತತೆ ಇಲ್ಲಿ ಕುರಿ ಕುರಿ ಅಂಬ ಅಂಬ ಎಲ್ಲ ಕುರಿ ಅಂಬ. ಓಕೆ.
ಟಾಟಾ ಮಾಡು.
ಅಯ್ಯೋ, ಅದ ಅದ ಯಾಕೆ ಹೊಡ್ತೆ? ಮುಷ್ ಬಿಟ್ಟು ಬಿಡ್ತ. ಚೋಪಿತ್ತ ಸೋಪ್ ಹಚ್ಚಲೆ ಅವಾಗಲೇ ಸೋಪ್ ಕಂತಾಗಿ ಬಿಡ್ತದೆ. ಸೋಪ್ ಹಚ್ಚ ಹೋಗಿದೆ ಬಟ್ ಬುಷ.
ಹೋಗೋಣ ಮನೆಗೆ.
ನಾ ಚೋಪ್ ಹಚ್ಚತ್ತಂತಡಿ ನಮ್ಮ ಚೋಪ್.
ಬುಷ್ ಮಾಡ್ಸತ್ತೀರಿ? ಮಾಡಿಸಿ.
ಕಟ್ಟೆ ಸರ್.
ಯಾರನ್ನ?
ಕಂತಾಗಿ ಬಿಡ್ತಾರೆ. ನಾನು ಸಾಪಿಡ್ತ ಕಣ್ಣುರ್ತಾ ನಾನು ಮನೆ. ಬಡಬುಷ್ ಬಡಬುಷ ಬಡಬುಷ.
ಮೈ ತೊಳ್ಯಾತೀರೇನ್ರಿ? ಮೈ ತೊಳಿಸ್ ಮೈ ತೊಳಿಸಿ ಬರ್ತೀರಿ? ಪಾಪು ಹಾಲು ಕುಡಿತೈತದ.
ಹಾಲು ಕುಡಿ ಬಾ, ಇಲ್ಲಿ ಹಾಲೈತಿ, ಕುಡಿ ಬಾ.
ಅದರ ಅಮ್ಮ ಹೊರಗೈತಿ, ಅದ್ರದ್ದು ಹಾಲು ಕುಡಿತೈತದ.
ಹೊರಗೆ ಹೋಗಿ ಯಾರ್ದು ಕುಡಿತ ಬಾ.
ಅಜ್ಜ ಬಂತಂದ್ರೆ ಹಾಲು ಕುಡಿಸ್ತೈತೆ. ಅದರ ಅಮ್ಮನ ಕರ್ಕೊಂಬರ್ತೈತೆ, ದುಡ್ಡು ಕುಡಿತೈತೆ ಅದು.
ನಾನು ದುಡ್ಡು ಕುಡಿತಾನೆ.
ಅಂಬಾನ ದುಡ್ಡು ಕುಡಿತಿ ನೀನು? ಜಾಣ.
ಹೋಗುಂಬಾ ಹೊರಗ.
ಹೊರಗೆ ಬರಲ್ಲ ಬಾಬಾ, ಸಣ್ಣದೈತದು. ನಿನ್ನ ಫ್ರೆಂಡ್ ಏನದು?
ಪ್ಯಾಂಡ.
Hi,
hi,
I love you.
ಕಡಿತತಿ ಕಡೆಲ್ಲ.
ಕಡಿಯಲ್ಲ, ಸಣ್ಣ ಪಾಪು ಅದು. ಅಲ್ಲಿ ಹೋಗ್ಬೇಡ.
ಉಸ್ ಮಾಡಿದ.
ಉಶ್ ಮಾಡಿದ್ದದ, ಅಲ್ಲಿ ಹೋಗ್ಬೇಡ.
ಅದಕ್ಕೆ.
ಮೈ ತೊಳಿದ್ ಬೇಡ, ಸಣ್ಣದೈತಲ್ಲ ಪಾಪು, ಬೇಡ.
ನಾನು ಮತ್ತೊಂದು. Hi, hi, I love you. ಅಕ್ಕ ಅವ್ರು ನೋಡಲು.